Welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಆಫ್ಟರ್ ಲಾಂಗ್ ಬ್ರೇಕ್ ನಾನು ಮತ್ತೆ ವಿಡಿಯೋಸ್ ಮಾಡತ್ತೀನಿ. ಭಾಳ ದಿವಸ ಆಗಿತ್ತು ವಿಡಿಯೋ ಮಾಡಬೇಕು ಮಾಡಬೇಕು ಅಂತಂದು, ಬಟ್ ಏನೋ ಲೇಝಿ ಆಗಿಬಿಟ್ಟಿದ್ದೆ ನಾನು. ಯಾಕಂದ್ರೆ ಸ್ವಲ್ಪ ಹೆಂಗಾಗ್ತೈತಿ ಅಂದ್ರೆ, ಸ್ವಲ್ಪ ಸಪೋರ್ಟ್ ಸಿಕ್ಕರೆ ನಮಗೂ ವಿಡಿಯೋ ಮಾಡೋಕೆ ಇಷ್ಟ ಆಗ್ತೈತಿ. ಬಟ್ ಈ ಕಡೆ ಸಪೋರ್ಟು ಇಲ್ಲ, ಈ ಕಡೆ ನನಗೂ ಬೇಜಾರಾಗ್ಬಿಟ್ಟಿತ್ತು ವಿಡಿಯೋಸ್ ಮಾಡಿ ಮಾಡಿ. ಅದಕ್ಕೆ ವಿಡಿಯೋನ ಮಾಡೋಕೆ ಹೋಗಿಲ್ಲ ನಾನು. ಒಂದು ಸ್ವಲ್ಪ ದಿನ ನಾನು ಬ್ರೇಕ್ ತೊಗೊಳ್ಳೋಣ ಅಂತಂದು ಒಂದು 10 ದಿನ ಆಯ್ತು ಅನಿಸ್ತೈತಿ ನಾನು ಲಾಂಗ್ ವಿಡಿಯೋಸ್ ಯಾವುದೂ ಅಪ್ಲೋಡ್ ಮಾಡಿಲ್ಲ. ಜಸ್ಟ್ ಇನ್ಸ್ಟಾಗ್ರಾಮ್ಗೆ ಶಾರ್ಟ್ಸ್ ವಿಡಿಯೋ ಏನು ಅಪ್ಲೋಡ್ ಮಾಡ್ತಿದ್ನಲ್ಲ, ಅವನ್ನ ಇಲ್ಲೇ ಅಪ್ಲೋಡ್ ಮಾಡ್ತಿದ್ದೆ ಅಷ್ಟೇ. ಮತ್ತು ಅದು ಬಿಟ್ಟರೆ ನಾನು ವಿಡಿಯೋಸೇ ಮಾಡೋಕ್ಕೆ ಹೋಗಿಲ್ಲ. ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರ್ತೈತಿ. ಎಷ್ಟು ದಿವಸದಿಂದ ನನಗೆ ಒಂದು ನಾಲ್ಕೈದು ಜನ ಕಾಮೆಂಟ್ ಹಾಕಾತಿದ್ರು, ಸಿಸ್ಟರ್ ನಿಮ್ದು ಹೋಮ್ ಟೂರ್ ಮಾಡಿ ಅಂತಂದು. ಸೊ ಫೈನಲ್ ಆಗಿ ಇವತ್ತು ನಮ್ದು ಹೋಮ್ ಟೂರ್ ಮಾಡತ್ತೀನಿ. ಬರ್ರಿ, ಲೇಟ್ ಮಾಡೋದು ಬೇಡ, ಮತ್ತು ಟೈಮ್ ಆಗಿಬಿಡ್ತೈತಿ. ಲೇಟ್ ಮಾಡೋದು ಬೇಡ, ನನ್ನ ಮಕ್ಕಳು ಡಿಸ್ಟರ್ಬೆನ್ಸ್ ಮಾಡತ್ತಾರ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಬರ್ರಿ, ಜಲ್ದಿ ಜಲ್ದಿ ನಮ್ಮ ಹೋಮ್ನ ತೋರಿಸ್ತೀನಿ. ಅದು ಬಾಗ್ಲು ಮುಂದೆ ನಿಂತ್ರೆ ಈ ರೀತಿ ಕಾಣಿಸ್ತೈತಿ. ಇಲ್ಲಿ ನೋಡ್ರಿ, ಇವ್ರು ಆಟ ಆಡತ್ತಾರ. ಸೊ ಈ ರೀತಿ ಇದು ನಮ್ಮದು ಮೇಲ್ಗಡೆ ಇದೆ ಮನೆ. ಒಂದನೇ ಫ್ಲೋರಲ್ಲಿ ಇರೋದು ನಮ್ಮ ಮನೆ. ಮೇಲೆ ಹೋದ್ರೆ ಇನ್ನೊಂದು ಮನೆ ಇದೆ. ಈ ಕಡೆ ಕೆಳಗೆ ಇನ್ನೊಂದು ಮನೆ ಐತಿ. ನಮ್ಮದು ಫಸ್ಟ್ ಫ್ಲೋರ್ ಒಳಗಿರೋದು. ಬರ್ರಿ, ಮನೆ ತೋರಿಸ್ತೀನಿ, ಸ್ಟಾರ್ಟ್ ಮಾಡ್ತೀನಿ. ಈ ಕಡೆ ಇದು ಹೊರಗಡೆ ಇಲ್ಲಿ ಆಟ ಆಡಕ್ಕೆ ಮಕ್ಕಳಿಗೆ ಈ ರೀತಿ ಐತಿ. ಸೊ ಈ ಕಡೆ ಬಂದ್ರೆ ಇದು ಹಂಗೆ ಏನಾದರೂ ಐಟಮ್ಸ್ ಇಟ್ಕೊಳಕ್ಕೆ ನಮ್ಗೆ. ಸೊ ಬರ್ರಿ, ಒಳಗೆ ಹೋಗೋಣಂತ. ಇದೆ ನೋಡ್ರಿ ನಮ್ಮ ಮನೆ. ಇದು ಚೀಲ ಮೊನ್ನೆಯಿಂದ ಇಲ್ಲೇ ಇಟ್ಟಾರ, ಎತ್ತಿಡಕ್ಕೆ ಆಗವಲ್ತು. ಸೊ ಅಲ್ಲೇ ಐತದ, ಮನ್ಯಾಗ ಹೇಳಬೇಕು. ಇದು ಬಂದ್ರೆ ಹಾಲ್. ಫಸ್ಟ್ ಹಿಂಗೆ ಹೊರಗೆ, ಒಳಗಿಂದ ಹಿಂಗೆ ಹೊರಗೆ ಬಂದ್ರೆ, ಸಾರಿ, ಹೊರಗಿಂದ ಒಳಗೆ ಬಂದ್ರೆ ಹಾಲ್ ಇದು ನಮ್ಮದು. ಇಲ್ಲಿ ಸೋಫಾ ಸೆಟ್ ಹಾಕೇವಿ. ಸ್ವಲ್ಪ ಮಾತಾಡುವಾಗ ಸ್ವಲ್ಪ ಇದಾಗ್ತೈತಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ನೋಡ್ರಿ, ನಮ್ಮ ಮನ್ಯಾಗ ಮಕ್ಳು ಅದಾರಲ್ಲ, ನಾಲ್ಕು ಜನ ಮಕ್ಳು, ಇನ್ನೂ ಇಬ್ರು ಬರೋರು ಅದಾರ, ಟೋಟಲ್ ಆರು ಜನ. ಮನೆ ಹೆಂಗೆ ಮಾಡ್ಯಾರ ನೋಡ್ರಿ ಇಲ್ಲಿ. ಪೆನ್ ತೊಗೊಂಡು ಮನೆ ಎಲ್ಲ ಗೋಡೆ ತುಂಬ ಗೀಚಾರ. ಇದನ್ನು ಇಲ್ಲಿ ಹಂಗೆ ಸೋಕೇಶ್ ಮಾಡ್ಬೇಕಂತ ಬಿಟ್ಟೀವಿ, ಬಟ್ ಇನ್ನೂ ಮಾಡೋಕ್ಕಾಗಿಲ್ಲ. ಸೊ ಹಂಗೆ ಅಲ್ಲಿ ಇಟ್ಟೀವಿ. ಬಟ್ ಇರೋ ಬರೋ ಐಟಮ್ಸ್ ಎಲ್ಲ ತಂದು ಇಲ್ಲೇ ಇಟ್ಬಿಡ್ತಾರೆ ನಮ್ಮ ಮನ್ಯಾಗ. ನೋಡಿ, ಚಹಾ ಅದು ಇದು ಇಟ್ಟು ಹೆಂಗೆ ಕಲಿ ಕಲಿ ಆಗ್ಬಿಟ್ಟೈತಿ. ಸೊ ಅಡ್ಜಸ್ಟ್ ಮಾಡ್ಕೊರಿ. ಸೊ ಫಸ್ಟ್ ಹಿಂಗೆ ಒಳಗೆ ಹೋಗೋಣ. ತೋರಿಸಿದ್ನಲ್ಲ, ಇದು ಹಾಲ್ ನೋಡ್ರಿ. ಹಿಂಗೆ ಒಳಗಿಂದ ಹಿಂಗೆ ಬಂದ ಕೂಡಲೇ, ಸಾರಿ, ಹೊರಗಿಂದ ಹಿಂಗೆ ಒಳಗೆ ಬಂದ ಕೂಡಲೇ ಇದು ಹಾಲು. ಈ ಕಡೆ ಒಳಗೆ ಬಂದ್ರೆ ಇದು ಕಿಚನ್. ನಮ್ಮದು kitchen non modular kitchen. Adjust ಮಾಡಿಕೊಡ್ರಿ. ಹೆಂಗೈತಿ ಹಂಗೆ ತೋರ್ಸಾತೀನಿ ಅಷ್ಟು, ನಾನೇನು ನೀಟ್ ಮಾಡಿಲ್ಲ. ಹಿಂಗೆ ಒಳಗೆ ಬಂದ್ರೆ ಕಿಚನ್. ಈ ಕಡೆ ಎಲ್ಲ ಐಟಮ್ಸ್ ಇಟ್ಕೊಂಡಿವಿ. ಇಲ್ಲೆಲ್ಲ ಸ್ಟೀಲಿನ ಬಾಕ್ಸ್ ಅವು. ಸೊ ಇದು ಗ್ಯಾಸ್ ಕಟ್ಟಿ ಬಂದು ಈ ಕಡೆ ಬಂದ್ಬಿಟ್ಟು ಸಿಂಕ್. ಸೊ ನೋಡಿರಿ, ಕಿಚನ್, ಓಪನ್ ಕಿಚನ್ ಇದು, ಡೋರ್ ಏನೂ ಇಲ್ಲ. ನಾನು ಕಿಚನನ್ನು ಮೇಕ್ ಓವರ್ ಮಾಡ್ಬೇಕಾ ಅಂದ್ಕೊಂಡೇನಿ. ಸೊ ನೋಡೋಣ, ಆದಷ್ಟು ಜಲ್ದಿ ಮಾಡ್ಬೇಕಂತ ಅಂದ್ಕೊಂಡೇನಿ. ಅದು ಯಾವಾಗ ಸಾಧ್ಯ ಆಗ್ತೈತಿ ಗೊತ್ತಿಲ್ಲ. ಸೊ ಇಲ್ಲಿಂದ ಹಿಂಗೆ ಒಳಗೆ ಬಂದ್ರೆ ಇದು dining table area. Dining table ಅಂದ್ರೆ ಹಾಗೆ ಸಿಂಪಲ್ ಆಗಿ ಇಲ್ಲೇ ನಾವು ಯಾರೂ ಜಾಸ್ತಿ ಇಲ್ಲಿ ಕುಂತು ಊಟ ಮಾಡೋದಿಲ್ಲ, ಗಂಡು ಮಕ್ಳು ಕೂತ್ಕೊಂಡು ಇಲ್ಲೇ ಊಟ ಮಾಡ್ತಾರೆ. ಸೊ ಇದು ನೋಡಿರಿ, ಇಲ್ಲಿ ಬಂದುಬಿಟ್ಟು ಫ್ರಿಜ್ ಇಟ್ಟೇವಿ. ಇದು ಸ್ವಲ್ಪ ನೀರು ಬಿದ್ದಿದ್ವು, ಅದಕ್ಕೆ ಇದನ್ನು ಹಾಸೇನಿ. ನನ್ನ ಮಕ್ಳು ಅದಾರಲ್ಲ ಫ್ರೆಂಡ್ಸ್, ಬಾಟಲ್ ನೋಡ್ರಿ ಇಲ್ಲಿ ಒಗ್ದಾರ. ಇದು ದೇವ್ರ ಮನೆ. ಇನ್ನೂ ದೀಪ ಹಚ್ಚಿಲ್ಲ, ಇವಾಗ ದೀಪ ಹಚ್ಚಬೇಕು. ಸೊ ಇದು ಬಂದುಬಿಟ್ಟು ನಮ್ಮದು ದೇವ್ರ ಮನೆ. ಏನಪ್ಪ ಇದು ಒಂದೇ ಫೋಟೋ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಈ ಕಡೆ ಇನ್ನೊಂದು ಫೋಟೋ ಐತಿ, ಕಾಣಿಸ್ತಾ ಆತಿಲ್ಲ. ಇಲ್ಲಿಂದ ದೇವ್ರ ಮನೆಯಿಂದ ಪಕ್ಕಕ್ಕೆ ಹೋದ್ರೆ ಇದು ನಮ್ಮದು ಸ್ಟೋರ್ ರೂಮ್. ಇಲ್ಲಿ ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಇಲ್ಲೇ ಇಟ್ಟಿರ್ತೀವಿ ನಾವು. ಅಕ್ಕಿ, ಜೋಳ, ಗೋಧಿ ಏನೇನು ಎಕ್ಸ್ಟ್ರಾ ಇರ್ತವೆ ನೋಡ್ರಿ, ಅವನ್ನೆಲ್ಲ ಇಲ್ಲೇ ಇಟ್ಟಿರ್ತೀವಿ. ಸೊ ಹಿಂಗೆ ಹೊರಗೆ ಹೋದ್ರೆ ಇದು ಬಂದುಬಿಟ್ಟು ನಮ್ಮದು ಬಾತ್ರೂಮು ಮತ್ತು ಟಾಯ್ಲೆಟ್ ಎರಡೂ ಇಲ್ಲೇ ಇರೋದು. ಸೊ ಓಪನ್ ಮಾಡಿ ಏನು ತೋರ್ಸೋಕೆ ಹೋಗಲ್ಲ. ಹಂಗೆ ಇಲ್ಲಿ ಒಳಗೆ ಬಂದ್ರೆ ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ಇದು. ಬಟ್ ಇಲ್ಲಿ ನಾವು ನಮ್ಮ ಅತ್ತೆಯವ್ರು ಇಲ್ಲೇ ಮಲ್ಕೋತಾರ, ನಾವು ಇಲ್ಲಿ ಮಕ್ಕೊಳ್ಳೋದಿಲ್ಲ. ಸೊ ಬರ್ರಿ, ಅವ್ರದ್ದು ಎರಡು ಟ್ರೆಸರಿ ಅದಾವೆ ನೋಡ್ರಿ ಇಲ್ಲಿ. ಈ ರೂಮ್ನಾಗ ಇನ್ನೊಂದು ಬಾತ್ರೂಮ್ ಐತಿ. ನನ್ನ ಮಗಳು ಮಾತಾಡ್ತಾಳಂತ ನೋಡ್ರಿ ನಿಮ್ಮ ಜೊತೆಗೆ. ಈ ರೂಮ್ನಾಗ ಇನ್ನೊಂದು ಬಾತ್ರೂಮ್ ಐತಿ. ಸೊ ಹಾಯ್ ಹಾಯ್. ಸೊ ಇದೆ ನೋಡ್ರಿ ಅವ್ರದ್ದು ರೂಮ್. ಮಕ್ಕಳಿರೋ ಮನೇನ ಹಿಂಗೆ ಫ್ರೆಂಡ್ಸ್, ಎಷ್ಟು ನೀಟ್ ಮಾಡಿದ್ರು ಅಷ್ಟು ಏನು ಮಾಡೋಕ್ಕಾಗಂಗಿಲ್ಲ. ಇಲ್ಲಿ ಅವ್ರ ಎರಡು ಟ್ರೆಸರಿ ಅದಾವು. ಮತ್ತು ಇಲ್ಲಿ ನಮ್ಮ ನೋಡ್ರಿ, ನಮ್ಮ ಮನೆಯವ್ರು ಅದಾರ, ಇಲ್ಲೇ ಕುಂತ್ಬಿಟ್ರ ಅವರು. ಸೊ ಬರ್ರಿ, ಮತ್ತು ನೆಕ್ಸ್ಟ್ ಹೋಗೋಣ ಇನ್ನೊಂದು ಬೆಡ್ರೂಮ್ಗೆ. ನಮ್ಮ ಬೆಡ್ರೂಮ್, ನಮ್ದೇನು ಅಷ್ಟು ಖಾಸಿಲ್ಲ ಬೆಡ್ರೂಮು. ಹೇಳಿದ್ನಲ್ಲ ಮಕ್ಕಳಿರೋ ಮನೆ ಅಂತಂದು. ಇವೆಲ್ಲ ನಮ್ದು ಹಾಸಿಗೆ ಬೆಡ್. ನಾವು ಕೆಳಗೆ ಮಲ್ಕೋತೀವಿ ಫ್ರೆಂಡ್ಸ್, ಯಾಕಂದ್ರೆ ಮಕ್ಕಳು ಇಬ್ಬರು ಇರೋದ್ರಿಂದ ನಮ್ಗೆ ಕಂಫರ್ಟೇಬಲ್ ಕೆಳಗೆ ಅನಿಸ್ತೈತಿ, ಮ್ಯಾಲೆ ಅಷ್ಟು ಕಂಫರ್ಟೇಬಲ್ ಅನ್ಸೋದಿಲ್ಲ ನಮ್ಗೆ. ಮಕ್ಕಳನ್ನು ಕರ್ಕೊಂಡು ಮಲ್ಕೋಬೇಕಲ್ಲ, ಸೊ ಅದಕ್ಕೆ ನೋಡಿರಿ. ಇದು ಬಂದುಬಿಟ್ಟು ನಮ್ಮ ಬಟ್ಟೆಗಳು ನೋಡಿರಿ. ನಮ್ಮ ಮನ್ಯಾಗ ಇಷ್ಟು ಬಟ್ಟೆ ಅದಾವು. ಇವು ಇವತ್ತು ಒಗೆದು ಒಣ ಒಗೆದಿಟ್ಟೇನಿ, ಮಡಚಬೇಕು, ಮಡ್ಚಕ್ಕೆ ಟೈಮ್ ಸಿಕ್ಕಿಲ್ಲ. ಒಗೆದಿಟ್ಟೇನಿ, ಅದಕ್ಕೆ ವಾಶ್ ಮಾಡಿಟ್ಟೇನಿ. ಇವೆಲ್ಲ ಇದೊಂದು ಬ್ಯಾಗ್ ನಂದು, ನನ್ನ ಮಕ್ಳ ಬಟ್ಟೆ, ಆ ಕಡೆದು ಗಂಡು ಮಕ್ಳ ಬಟ್ಟೆ. ಇವೆಲ್ಲ extra bedsheet, sofa covers ಎಲ್ಲ ಇಲ್ಲಿಟ್ಟೇನಿ. ಇದು ಬಂದುಬಿಟ್ಟು ಒಂದು ಕೂಲರ್, ಇಲ್ಲೊಂದು ವಿಂಡೋ ಐತಿ ಅಷ್ಟೇ. ಈ ವಿಂಡೋದಾಗ ಏನು ಇವಾಗ ಮಕ್ಕಳ್ದ ಪೌಡ್ರ್ ಡಬ್ಬಿ, ಅದು ಇದು ಸಿರಪ್ ಅದು ಇಟ್ಟಿರ್ತೀನಿ. ಈ ಕಡೆ ಬಂದ್ರೆ ಇಲ್ಲೊಂದು ನಂದೊಂದು ಟ್ರೆಸರಿ, ನಮ್ಮ ಅಕ್ಕಂದೊಂದು ಟ್ರೆಸರಿ, ಎರಡೂ ಟ್ರೆಸರಿ ಇಲ್ಲೇ ಇಟ್ಟಿರ್ತೀವಿ. ಸೊ ಇದು ನೋಡಿರಿ, ಇದು ನಮ್ಮದು ಬೆಡ್ರೂಮ್.
ಇಷ್ಟೇ. ಬೆಡ್ರೂಮ್ ಒಳಗೆ ಒಂದು ಜೋಳಿಗೆ ಐತಿ. ಇದು ನನ್ನ ಮಕ್ಳಿಗೆ ಮಲ್ಕೊಳ್ಸ್ಕೊಳಕ. ಇದು ನೋಡ್ರಿ ನಮ್ಮದು ಫೋಟೋ, ನಂದು ನಮ್ಮ ಮನೆಯವ್ರದ್ದು ಫೋಟೋ. ಅವಾಗ ಜಸ್ಟ್ ನಂದು ಒಂದನೇ ಪ್ರೆಗ್ನೆನ್ಸಿ ಒಳಗಿದ್ದೆ, ಫೋಟೋ ಶೂಟ್ ಮಾಡಿಸಿದ್ವಿ. ನಮ್ಮ ಅತ್ತೆ ಇದನ್ನು ನನ್ನ ಬರ್ಡೇಗೆ ಗಿಫ್ಟ್ ಮಾಡಿದ್ರು, ಅದಕ್ಕೆ ಇಲ್ಲೇ ರೂಮ್ ಒಳಗೆ ಹಾಕೊಂಡಿವಿ. ಈ ಕಡೆ ನನ್ನ ಮಗನ ಫೋಟೋ. ಇಷ್ಟೇ, ಮತ್ತೇನಿಲ್ಲ ಜಾಸ್ತಿ. ನನಗೂ ಆಸೆ ಐತಿ ಫ್ರೆಂಡ್ಸ್, ಮನೇನ ಫುಲ್ ಮೇಕ್ ಓವರ್ ಮಾಡಬೇಕು, ರೂಮ್, ಕಿಚನ್ ಎಲ್ಲ. ಬಟ್ ಮಕ್ಕಳು ದೊಡ್ಡವಾಗ ಮಟ್ಟ ಇದೇನು ಸಾಧ್ಯ ಆಗಂಗಿಲ್ಲ. ಅದ್ರಾಗ ನಮ್ಮ ಮನ್ಯಾಗ ನಾಲ್ಕು, ಐದು, ಆರು ಮಕ್ಳು ಅದಾವು. ಸೊ ಇದೆಲ್ಲ ಅಷ್ಟು ಜಲ್ದಿ ಸುಲಭವಾಗಿ ಆಗಂಗಿಲ್ಲ. ಅದಕ್ಕೆ ಸ್ವಲ್ಪ ದಿನ ಮಕ್ಳು ದೊಡ್ಡವರಾಗೋವರೆಗೂ ಹಂಗೆ ಇರಲಿ ಅಂತ ನಾವೇ ಬಿಟ್ಟೀವಿ. ನಮ್ಮ ಮನೆ ಹೆಂಗೆ ಅನ್ನಿಸ್ತು ಅಂತಂದು ಕಾಮೆಂಟ್ ಮಾಡಿ ತಿಳಿಸ್ರಿ. ಏನಾದರೂ ಮೆಸ್ಸಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ರಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಷ್ಟೇ, ಮತ್ತೇನಿಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಮತ್ತು ಕಾಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ, ಮನೆ ಹೆಂಗೈತೆ ಅಂತಂದು. ನಾನೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಕರ್ನ ಕಿತ್ಕೊಂಡ್ಬಿಟ್ಲು ನನ್ನ ಮಗಳು, ಹಿಂಗೆ ಮಾಡ್ತಾಳಕ್ಕೆ. ಸೊ ಮಕ್ಕಳು ದೊಡ್ಡವಾದ್ಮೇಲೆ ಎಲ್ಲನೂ ಡೆಕೋರೇಷನ್ ಮಾಡ್ಬೇಕಂತ ಅಂದ್ಕೊಂಡ್ವಿ. ಮತ್ತು ನಾಳೆಯಿಂದ ನನ್ನ ಮಗನಿಗೆ ಸ್ಕೂಲ್ ಹೋಗ್ತಾನೆ, ಫಸ್ಟ್ ಡೇ ಸ್ಕೂಲ್. ನನಗಂತೂ ಕ್ಯೂರಿಯಾಸಿಟಿ ಐತಿ, ಅವ್ನು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತಂದು. ಇಷ್ಟು ದಿನ ಅಂಗನವಾಡಿಗೆ ಹೋಗ್ತಾ, ಬಟ್ ಈಗ ಬೇರೆ ಸ್ಕೂಲ್ಗೆ ಹಾಕಿವಲ್ಲ, ನೋಡಬೇಕು ಏನು ಮಾಡ್ತಾನೆ ಏನು ಅಂತಂದು. ಸೊ ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೇನೆ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ. ಅಲ್ಲಿವರೆಗೂ take care, bye bye, love you all.